ಬೇಸಿಗೆ ವಾಟರ್ ಕುಡಿತಾ ಇದೆ.
ಯಾವೂರಣ್ಣ? ಬಳ್ಳಾರಿ. ಹಾಂ, ಏನು ನಿನ್ನೆ ಬಂದ್ರಣ್ಣ? ನಾವು ನಿನ್ನೆ ಅಣ್ಣ. ಯಾವಾಗ? ನಾಳೆ ಇವತ್ತು ಹೋಗ್ತೀರಣ್ಣ? ನೀವು ಹೋಗ್ತೀರಾ ನಾಳೆ? ಮಾಡಿದೆ ನಾನು ಡಿಲೀಟ್ ಮಾಡಿದೆ, ಡಿಲೀಟ್ ಮಾಡಿದೆ ನಾನು.
ಅಲ್ಲಿ ಹೋಗಿ ಅವ್ರ ಬ್ಯಾಗ್ ಏನೋ ಚೆಕ್ ಮಾಡ್ತಾ ಇದೆ.
ಇಲ್ಲ, ಇನ್ನೇನು ಸಂಜೆ, ನೀನು ಬೆಳಗ್ಗೆ. ಇವತ್ತೊಂದು ದಿವಸ ಆಯ್ತು, ನಾಳೆ ಸಾಯಂಕಾಲ ಹೋದ್ರೆ ಆಯ್ತು.
ಅವ್ರ ಬ್ಯಾಗಲ್ಲಿ ಏನೋ ನೀರು ನೀರು
ನಾಳೆ ಆ್ಯಕ್ಚುಲಿ ನಾಳೆನೂ ಇರ್ಬೇಕು ಗುರುವಾರ. ನೋಡೋದಣ್ಣ, ಹೋಗಂಗಾದ್ರೆ ಹೋಗೋದು, ನಾಳೆ ಒಂದೇ ಸತಿ ಹೋಗೋದು.
ఇంకా తీస్తుంది బాటిల్.
ನೀರು ಬಾಟಲ್ ಕ್ಯಾಪ್ ತೆಗೆದ್ಬಿಡ್ತು ಬಾಯಲ್ಲಿ. ಅಯ್ಯೋ, ಚೆಲ್ತು,
పోతుంది.
ಚೆಲ್ಬಿಟ್ಟು ಹೋಗ್ಬಿಡ್ತು ಕ್ಯಾಪ್ ತೆಗೆದ್ಬಿಟ್ಟು.
పాప డ్రింక్ అది, అది డ్రింక్ అది.
ಕರೆಕ್ಟಾಗಿ ಒಂದು ಇಪ್ಪತ್ತೈದು.
ఇగో చింపేసింది బాటిల్, చింపేసింది ఇగో బాటిల్. నీళ్ళు తాగితే నోరు పెట్టాను. ఈ బిస్కెట్ తింటుంటే వచ్చేసింది.
ಅದು ಖಾಲಿ ಹೋಯ್ತಣ್ಣ.
ಈ ವ್ಯಕ್ತಿ ಎಲ್ಲಿ? ತೆಳ್ಳಗಿದೆ ಫ್ರೆಂಡ್, ಯಾರು ಇಲ್ಲ, ಎಲ್ಲ ಬೆಳಿಗ್ಗೆ ಸ್ನಾನ ಮಾಡಿ ಹೋಗ್ಬಿಟ್ಟಿದ್ದಾರೆ. ನೀರು ತುಂಬಾ ಕ್ಲೀ ಕ್ಲಿಯರ್ ಕ್ಲಿಸ್ಟ್ ಆಗಿದೆ. ಕೊಡು ಇಲ್ಲೇ ಸ್ವಲ್ಪ. ಎರಡು ಅವರ್ ನೀರಲ್ಲಿ ಆಡೋಣ ಅಂತ ಬಂದಿದ್ದೀನಿ. ನಮ್ಗೆ ಈ ಥರ ನೀರು ಸಿಗೋದಿಲ್ಲ, ಸಿಕ್ಕಿರೋ ಚಾನ್ಸು ಬಿಡೋದಿಲ್ಲ. ಎರಡು ಅವರ್ ನೀರಿಗೆ ಜ್ವರ ಬರ್ಸ್ಕೊಂಡು ಹೋಗ್ತೀವೇನೋ ಫ್ರೆಂಡ್ಸ್. ಇಲ್ಲಿ ನೋಡು ದರ್ಬ.
ನಾನು ಪೋಮ ಏನು ಎಸ್ಕೊಲ್ಲ. ಇಲ್ಲಿ ನೋಡಿ ಫ್ರೆಂಡ್ಸ್ ಅಂತ.
ನೀರು ಮೇಲೆ ತೇಲ್ತಾನೆ ಫ್ರೆಂಡ್ಸ್ ನನ್ನ ಮಗ, ನೀರು ಮೇಲೆ ತೇಲ್ತಾನೆ. ಏನೇನು ಇಲ್ಲಿ ಬಿಟ್ಟರೆ ಅಲ್ಲವರೆಗೂ ಸ್ವಿಮ್ ಮಾಡ್ತಾನೆ. ದ್ವೀಪ ಇದನ್ನ ಎತ್ಕೊಂಡು ಬಂದು ಅಲ್ಲಿ ತೊಳೆದು ಎಲ್ರಿಗೂ ಮತ್ತೆ ತುಪ್ಪ ಹಾಕಿ ಹತ್ತಿ ಹಾಕಿ ಕೊಡ್ತಾರೆ, ಹೋಗಿ ಅಂಟಿಸಿ ಅಂತ. ನಾನು ನೋಡಿದ್ದೀನಿ, ಇಲ್ಲಿರೋ ದೀಪ ಎಲ್ಲ ಕಲೆಕ್ಟ್ ಮಾಡ್ಕೊ ಮಾಡ್ಕೊಂಬಂದು ಇಲ್ಲಿ ಕೂತ್ಕೊಂಡು ತೊಳೆದ್ಬಿಟ್ಟು ಮತ್ತೆ ಅದನ್ನೇ ಎತ್ಕೊಂಡೋಗಿ ಜನರಿಗೆ ಮಾರ್ತಾರೆ. ಏ ನೀನು ಸೂಪರಾಗಿ ಸ್ವಿಮ್ಮಿಂಗ್ ಮಾಡ್ತೀಯಲ್ವ, ಮಾಡು, ಜನರಿಗೆ ತೋರ್ಸೋಣ ಡಿಫ್ರೆಂಟಾಗಿ. ನೀನು ನೀನು ಡಿಫ್ರೆಂಟಾಗಿ ಮಾಡ್ತೀಯಲ್ವ, ಮಾಡು. ಇಲ್ಲಿ ಬಿಟ್ಟರೆ ಒಂದು ನಾ ಐದು ಕಿಲೋಮೀಟ್ರು ಓಡೋಗ್ತಾಯಿದ್ರು ಫ್ರೆಂಡ್ಸ್ ಸ್ವಿಮ್ಮಿಂಗ್ ಕರ್ಕೊಂಡೋಗಿದ್ರೆ.
ఏమంటే అడగరావాళ్ళు
ಹ್ಞೂ, ಐದು ಕಿಲೋಮೀಟ್ರ್ ಓಡ್ತಾ ಇದ್ವಿ ನಾವು, ಓ ಓ ಅಂತ ಹಿಡ್ಕೊ ಹಿಡ್ಕೊಳ್ಳೋಕ್ಕೆ.
ಐದು ಕಿಲೋಮೀಟರ್
ಈಗ ಬಂಡೆಗಳನ್ನ ಹಿಡ್ಕೊಂಡ್ಬಿಟ್ಟು ಭದ್ರವಾಗಿ ಮಲ್ಕೊಂಡ್ಬಿಟ್ಟಿದ್ದಾರೆ ಒಳಗಡೆ. ಕೈ ನೋಡಿ ಕಾಣಿಸುತ್ತೇನೆ. ಹಾವಿದೆಯಾ ಅಂತ ಕೇಳ್ತಾರೆ. ಏನೋ ಕಾಲಿಗೆ ಸೋಗಿದ್ರೆ ಅಯ್ಯೋ ಹಾವು ಹಾವು ಅಂತ ಓಡಿ ಬರ್ತಾರೆ.
ఇదేమో గ్రిప్ ಎಲ್ಲ.
ಹಾಂ, ಗ್ರಿಪ್ ಇಲ್ಲ, ಬಂದ್ಬಿಡು. ಇಲ್ಲಿ ತೆಳ್ಳಗೆ ಇಷ್ಟು ಮಾತ್ರ ನೀರಿದ್ರೆ ನೀರಿದೆ, ಇದರಲ್ಲಿ ಆಡ್ತಾರೆ ಫ್ರೆಂಡ್ಸ್. ಒಳಗಡೆ ಹೋಗು ಅಂತ ಫೋರ್ಸ್ ಮಾಡಿ ಕಳಿಸಿದ್ದು, ಒಂಚೂರು ಒಳಗಡೆ ಹೋಗು ಅಂತ, ಫುಲ್ಲು ಒಳಗಡೆನೂ ಅಲ್ಲ. ಇದು ಇಲ್ಲಿ ಇದು ಇಷ್ಟು ಮಾತ್ರ ಆಡೋದಕ್ಕೆ ನನ್ನ ಅಲ್ಲಿಂದ ಕರ್ಕೊಂಬಂದಿದ್ದಾರೆ.
ಯಾರು ಬಾ ಅಂದರು?
ಅಲ್ಲಿಂದ ಕರ್ಕೊಂಬ ಆ
ಯಾರು ಬಾ ಅಂದರು?
ನೀನು ಬಂದು ಆಮೇಲೆ
ಹೋಗಿ ಇಲ್ಲಿಂದ ಸುಮ್ಮನೆ ತೆಗಿಬೇಡ.
ಏನನ್ನ ನಿನ್ನನ್ನು
ಹ್ಞೂ,
ನಿನ್ನ ಶೀಲ ಎಲ್ಲ ಹೋಯ್ತು ಹರಾಜು,
ತೆಗಿಬೇಡ ಅಂದರೆ ತೆಗಿಬೇಡ.
ನಿನ್ನ ಶೀಲ ಎಲ್ಲ ತೆಗೆದುಬಿಟ್ಟೆ. ನೋಡಿ ಅಲ್ಲಿ ಹೆಣ್ಮಕ್ಳೆಲ್ಲ ಸ್ವಿಮ್ ಮಾಡ್ತಾ ಇದ್ದಾರೆ. ನಂದು ಇಷ್ಟೊತ್ತು ಆಯಿತು, ಬಟ್ಟೆ ಎಲ್ಲ ನೆನೆಸ್ಕೊಂಡು ನಾನು ಮೇಲೆ ಬಂದೆ, ಬಟ್ಟೆ ಎಲ್ಲ ಒಣಗೋಯ್ತು ಅಷ್ಟೆ ಎರಡು ನಿಮಿಷಕ್ಕೆ. ಈಗ ನೋಡಿ ಫ್ರೆಂಡ್ಸ್, ಇವನಿಷ್ಟೇ ನೀರಲ್ಲಿ ಆಡೋದಂದರೆ, ಇದೇ ನೀರಲ್ಲಿ ಆಡೋದಂದರೆ. ಓ, ನನ್ನನ್ನು ಮೀನುಗಳು ಬಂದು ನನ್ನ ಕಾಲನ್ನ ಮಸಾಜ್ ಮಾಡಿ ಮಾಡಿ ಹೋಗ್ತಾ ಇದೆ. ನೀವೆಲ್ಲ ಪಾರ್ಲರ್ಗೆ ಹೋಗಿ ಮಸಾಜ್ ಮಾಡಿಸ್ಕೊಂಡ್ರೆ ನಾನು ಇಲ್ಲೇ ಮಸಾಜ್ ಮಾಡಿಸ್ಕೊತೀನಿ.
ದಡಿಕಾಲು ದಡಿಕಾಲು ಇನ್ನೊಂದು
ಚಿಕ್ಕ ಚಿಕ್ಕ ಮೀನುಗಳು ನೋಡಿ ಎಷ್ಟು ಚೆನ್ನಾಗಿದೆ. ದೊಡ್ಡ ಮೀನುಗಳು ಒಂದು ಸತಿನೂ ಕಾಣಿಸ್ಲಿಲ್ಲ. ಹಾಂ,
ಕಾಣಿಸುತ್ತೆ.
ಆಗಾಗ ನನ್ನ ಕಾಲು ಇಡೀ ಎರಡು ಇಟ್ಕೊಂಡಿದ್ದಾವೆ,
ಎತ್ಕೊಂಬಾಯಿ.
ಅದು ನನ್ನ ಕಾಲನ್ನ ತಿಂತಾ ಇದ್ದಾವೆ.
ಒಂದು ಕಡೆ ಸನ್ಸೆಟ್ಟು ಫ್ರೆಂಡ್ಸ್, ಒಂದು ಕಡೆ ಮೆಡಿಟೇಷನ್. ಇಲ್ಲಿ ನೋಡಿ ಮೆಡಿಟೇಷನ್ ಇದು. ಕಾಲು ಬೆರಳು ಮೇಲೆ ಬಂದ್ಬಿಟ್ಟಿದೆ, ಕುತ್ತಿಗೆ ಕುತ್ತಿಗೆ ಮೇಲೆ ಇದೆ ಕಾಲು, ಕಾಲು ಮೇಲೆ ಬಂದ್ಬಿಟ್ಟಿದೆ. ಇದು ಮೆಡಿಟೇಷನ್ ಅಂತೆ. ಅವ್ರು ನೋಡಿ ಮಿಡ್ಲಲ್ಲಿ ಹೋಗಿರೋದು, ಮಿಡ್ಲ್ ಅವ್ರ ಸ್ವಿಮ್ಮಿಂಗ್ ಬರುತ್ತೆ. ಏನು ಒಡೆದು ಹಿಂಗೆ ಕಾಯಿ ಕಾಲು ಅಲ್ಲಾಡ್ಸಿದ್ರೆ ಸ್ವಿಮ್ಮಿಂಗ್ ಬಂತು ಅದರಲ್ಲಿ, ಅದ್ಯಾವ ದೊಡ್ಡ ವಿಚಾರ. ಫ್ರೆಂಡ್ಸ್, ಅಲ್ಲಿ ಒಬ್ಬ ಅಪ್ಪ ಈಜ ಹೊಡಿತಾ ಇದ್ದ. ಆ ಅಪ್ಪನ್ನ ಕೇಳು ಈ ಈಜು ಕಳಿಸ್ತಾರೆ ಅಂದರೆ ಇದ್ರಲ್ಲ ಈಜು ಕಲಿಯೋದು ಬಕೆಟಲ್ಲಂತೆ ಫ್ರೆಂಡ್ಸ್. ನೀವು ಬಕೆಟ್ ಪ್ರಾಣೇಶ್ ಅವರು ಒಂದು ಕಾಮಿಡಿ ಹೇಳಿದ್ದಾರೆ ಅಲ್ವಾ, ಈ ಬೆಂಗಳೂರೆಲ್ಲ ಹೆಂಗೆ ಸ್ವಿಮ್ ಮಾಡ್ತಾರೆ ಅಂತ, ಅದೇ ಥರ ಸೇಮ್ ಕ್ಯಾರೆಕ್ಟ್ರು. ಬಕೆಟಲ್ಲಿ ಹೊಡಿತಾರಂತೆ. ಬಕೆಟಲ್ಲಿ ಹೊಡಿತೀಯ, ಸ್ವಿಮ್ ಕಲಿತೀಯಾ? ಬಕೆಟ್ ನೀರಲ್ಲೇ, ಟಬ್ಬಲ್ಲ, ಟಬ್ ನೀರು ಸಾಕಾ? ಅವರು ಹೊಡೆದು ಬಿಟ್ಟು ಹೋಗು ಆ ಕಡೆ.